ಒನ್ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗೌರಿಶ್ರೀ. ರೈತನಿಲ್ಲದೆ ದೇಶವಿಲ್ಲ, ದೇಶದ ಬೆನ್ನೆಲುಬೇ ಅನ್ನದಾತ ಎಂಬುದು ಕೇವಲ ಮಾತಿಗಷ್ಟೇ ಎನ್ನುವಂತಾಗಿದೆ. ಸಾಲ ಮಾಡಿ ಉತ್ತಿ ಬಿತ್ತಿ ತಿಂಗಳುಗಟ್ಟಲೆ ಪೋಷಿಸಿ ಬಂದ ಬೆಳೆಯನ್ನು ಮಾರಾಟ ಮಾಡಿ ಜೀವನ ಸಾಗಿಸುವ ರೈತನಿಗೆ ಅಧಿಕಾರಿಗಳ ಬೇಜವಾಬ್ದಾರಿತನ ರೈತನ ನಷ್ಟಕ್ಕೆ ತುತ್ತಾಗಿ ಮತ್ತಷ್ಟು ಸಾಲಗಾರರನ್ನಾಗಿ ಮಾಡುವಂತಾಗಿದೆ.
ಜೋಳ ಖರೀದಿಗೆ ಅಧಿಕಾರಿಗಳ ನಿರ್ಲಕ್ಷ್ಯ. ಸಾಲುಗಟ್ಟಿ ನಿಂತ ನೂರಾರು ಟ್ರ್ಯಾಕ್ಟರ್. ಜೋಳ ಮಾರಾಟಕ್ಕೆ ಹೈರಾಣಾದ ರೈತರು.
ಹೀಗೆ ಸುಮಾರು 4 ಕಿಲೋಮೀಟರ್ನಿಂದ ಸಾಲುಗಟ್ಟಿ ಜೋಳದ ಚೀಲಗಳನ್ನು ತುಂಬಿ ನಿಂತಿರುವ ಟ್ರ್ಯಾಕ್ಟರ್ಗಳು ಗುಂಪು ಗುಂಪಾಗಿ ಜೋಳ ಮಾರಾಟದ ಬಗ್ಗೆ ಚರ್ಚಿಸುತ್ತಿರುವ ರೈತರ ದೃಶ್ಯಗಳು ಕಂಡುಬಂದಿದ್ದು ಬಳ್ಳಾರಿ ಜಿಲ್ಲೆಯ ಶಿರುಗುಪ್ಪ ತಾಲೂಕಿನ ಜೋಳ ಖರೀದಿ ಕೇಂದ್ರದಲ್ಲಿ. ಹೌದು, ಕಳೆದ 15 ದಿನಗಳಿಂದ ಹಿಂದೆ ಶಿರುಗುಪ್ಪ ತಾಲೂಕಿನ ರೈತರು ಬೆಳೆದ ಜೋಳವನ್ನು ಮಾರಾಟ ಮಾಡಲು ಶಿರುಗುಪ್ಪ ತಾಲೂಕಿನ ಜೋಳ ಖರೀದಿ ಕೇಂದ್ರಕ್ಕೆ ಬಂದಿದ್ದಾರೆ. ಆದರೆ ಖರೀದಿ ಕೇಂದ್ರದಲ್ಲಿ ಜೋಳ ಖರೀದಿಸಲು ಚೀಲಗಳಿಲ್ಲ ಎಂದು ರೈತರು ತಂದಿದ್ದ ಜೋಳವನ್ನು ಅಧಿಕಾರಿಗಳು ಖರೀದಿಸದೇ ಇರುವುದರಿಂದ ಜೋಳ ಖರೀದಿಗಾಗಿ ಆಗ್ರಹಿಸಿದ ರೈತರು ಟ್ರ್ಯಾಕ್ಟರ್ಗಳನ್ನು ಸ್ಥಳದಲ್ಲೇ ನಿಲ್ಲಿಸಿ ರಾತ್ರಿ ವೇಳೆ ಟ್ರ್ಯಾಕ್ಟರ್ಗಳ ಮೇಲೆ ನಿದ್ದೆ ಮಾಡುವ ದೃಶ್ಯಗಳು ಕಂಡುಬಂದಿವೆ. ಇನ್ನು ಈ ಬಗ್ಗೆ ತಾಲೂಕಿನ ದಂಡಾಧಿಕಾರಿಯನ್ನು ಪ್ರಶ್ನಿಸಿದ ನಮಗೆ ತಹಸೀಲ್ದಾರ್ ಹೇಳುವುದೇ ಬೇರೆಯಾಗಿತ್ತು. ಈ ಸಮಸ್ಯೆ ನಮ್ಮ ತಾಲೂಕಿನಲ್ಲಿ ಮಾತ್ರ ಇಲ್ಲ, ಇಡೀ ರಾಜ್ಯದಲ್ಲೇ ಇದೆ. ಸರ್ಕಾರ ನಮಗೆ ಚೀಲ ವಿತರಿಸಿಲ್ಲ. ಕಳೆದ 3 ದಿನಗಳ ಹಿಂದಷ್ಟೇ ಚೀಲಗಳು ಬಂದಿವೆ, ಈಗ ಖರೀದಿ ಮಾಡುತ್ತಿದ್ದೇವೆ. ರೈತರಿಗೆ ಎಷ್ಟು ಹೇಳಿದರೂ ಕೇಳಲ್ಲ. ಟೋಕನ್ ಪದ್ಧತಿಯನ್ನು ಮಾಡುತ್ತೇವೆ, ಟೋಕನ್ನಲ್ಲಿ ನೀಡಿದ ದಿನಾಂಕ ಬಂದರೆ ಅಂದು ನಿಮ್ಮ ಜೋಳ ಖರೀದಿಸುತ್ತೇವೆ ಎಂದರೂ ಕೇಳುವುದಿಲ್ಲ. ನಾವು ಏನು ಮಾಡಬೇಕು ಹೇಳಿ ಎನ್ನುತ್ತಾರೆ.
ನೋಡಿ, ಅವ್ರ ಕಾಲಿಗೆ ನಮ್ಮಲ್ಲಿ ಖಾಲಿ ಚೀಲ ಇದ್ದಿಲ್ಲ, ಅದ್ರ ಸಲುವಾಗಿ ವೇಟ್ ಆಗಿತ್ತು.
ಹ್ಞೂ. ಹಾಂ.
ಖಾಲಿ ಚೀಲ ಬಂದಿದ್ದಾವೆ, ಈಗ 3 ದಿನದಿಂದ ನಡೀತಾ ಇದೆ. ಹೌದು ರೀ, ಇಲ್ಲೇ ಒಂದೇ ಅಲ್ಲ, ಸ್ಟೇಟ್ ಲೆವೆಲ್ ಅದು ಇಶ್ಯೂ ಇತ್ತು. ಅದು ಖಾಲಿ ಚೀಲ ಆಯಾ ಇಲಾಖೆಯವರು ಅದು ಯಾವ TAPMC ಅವ್ರಿಂದಾನೇ ಬರ್ಬೇಕು ಅವ್ರದ್ದು.
ಹಾಂ.
ಹಾಂ, ಅವರು ಬಂದಿದ್ದ ನಂತರನೇ ಅವರು ಚಾಲು ಮಾಡಿದ್ದು. ಅವರಿಗೆಲ್ಲ ರೈತರಿಗೆ ಪೇಪರ್ ಮೂಲಕನೂ ಹೇಳಿದ್ವಿ, ಎಲ್ಲ ತಿಳಿಸಿ ಹೇಳಿದ್ವಿ. ಆದರೂ ಅವ್ರು ತಂದು ನಿಲ್ಲಿಸಿದ್ದಾರೆ. ಡೇಟ್ ಫಿಕ್ಸ್ ಮಾಡಿ ನಾವು ನಿಮ್ಗೆ ಟೋಕನ್ ಕೊಡ್ತೀವಿ ಅಂದರು, ಟೋಕನ್ ತೊಗೊಳ್ಳಿಕ್ಕೆ ಅವರು ಹಿಂಜರಿದ್ರು. ಹಾಂ, ಅವರು ಹಿಂಜರಿದು ಇದು ಮಾಡಿದರು. ಅವರಲ್ಲಿ ಡಿಸ್ಪ್ಯೂಟ್ ಆಗಿ ಇಲ್ಲ ನಾವು ನಿಂತೇ ತಗೊಳ್ತೀವಿ ಅಂತೇಳಿ ಈಗ 3 ಡೇಸ್ ಆಯ್ತು, ಈಗ ಬಂದಿದೆ, ಬರ್ತಾ ಇದ್ದಾರೆ, ಈಗ ನಡೀತಾ ಇದೆ.
ಸರ್.
ಸಿಬ್ಬಂದಿನೂ ಅಲ್ಲಿ ಇದ್ದಾರೆ, ಬಟ್ ನಡೀತಾ ಇದೆ.
ಹಾಂ.
ಯಾಕಂದರೆ ಅದು ಡಿಪಾರ್ಟ್ಮೆಂಟ್ಲಿಂದ ನಡೆಯುವಂಥದ್ದು. ಹೇಳ್ತಾರೆ ನಮ್ಮ ಚೀಲನೇ ತಗೊಳ್ಳಿ ಅಂತೇಳಿ, ಅವ್ರ ಚೀಲ ತಗೊಳ್ಳಿಕ್ಕೆ ಬರಲ್ಲ ಅಂತ. ಸರ್ಕಾರದ ಚೀಲಗಳನ್ನೇ ಅವು ಪ್ರಿಂಟ್ ಆಗಿ ಬರ್ತವೆ. ಎಂಟೈರ್ ಒಂದೇ ನನ್ನ ತಾಲೂಕಿಂದ ಅಷ್ಟೇ ಅಲ್ಲ, ಎಂಟೈರ್ ಸ್ಟೇಟ್ನಲ್ಲೇ ಪ್ರಾಬ್ಲಮ್ ಆಗಿತ್ತು. ಹೀಗಾಗಿ ಈಗ ಎಲ್ಲ ಕಡೆಗೆ ಬಂದಿದೆ. ಈಗ ಸ್ಟಾರ್ಟ್ ಆಗಿನೂ 3 ಡೇಸ್ ಆಯ್ತು ಈಗ.
ಇನ್ನು ತಹಸೀಲ್ದಾರ್ ಮಾತಿಗೆ ಪ್ರತಿಕ್ರಿಯಿಸಿದ ರೈತರು, ತಹಸೀಲ್ದಾರರು ಸುಳ್ಳು ಹೇಳುತ್ತಿದ್ದಾರೆ. ಟೋಕನ್ ಪದ್ಧತಿಯಂತೆ ಜೋಳ ಖರೀದಿಸಿದರೆ ನಾವ್ಯಾಕೆ 15 ದಿನಗಳಿಂದ ಟ್ರ್ಯಾಕ್ಟರ್ಗಳಲ್ಲಿ ಸಂಸಾರ ಮಾಡಬೇಕು? ಒಂದು ದಿನಕ್ಕೆ ಟ್ರ್ಯಾಕ್ಟರ್ ಬಾಡಿಗೆ ಮತ್ತು ಡ್ರೈವರ್ ಬಾಟ ಸೇರಿ 1000 ರೂಪಾಯಿ ರೈತನಿಗೆ ನಷ್ಟವಾಗುತ್ತದೆ. ಟೋಕನ್ ಪದ್ಧತಿ ಮಾಡಿದ್ದರೆ ರೈತ ಏಕೆ ಈ ನಷ್ಟ ಅನುಭವಿಸುತ್ತಿದ್ದ? ನಾವೇ ಚೀಲಗಳನ್ನು ನೀಡುತ್ತೇವೆ, ಈಗ ಖರೀದಿ ಮಾಡಿಕೊಳ್ಳಿ ಎಂದರೂ ಜೋಳ ಖರೀದಿಸುತ್ತಿಲ್ಲ. ಇವೆಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದನ್ನ ಬೇಕಾದ್ರೆ ನಾವೇ
ಇಲ್ಲಿ 3 ತಿಂಗಳಗಟ್ಲೆ ಉದ್ರೆ ಹಾಕಿ ಈಗ
ಈಗ ಅದನ್ನ ಹೇಳ್ತಲ್ಲ ಹೊಸ ಮದುವೆ ಮಾಡ್ಕೊಂಡ್ ಬಂದ ಇಲ್ಲಿ ಇದ್ರ ಮ್ಯಾಗ ಮಕ್ಕಳ ಗಡ ಏನ್ ಜಗಳಾಡಿ ಹೋಗ್ಬೇಕು ನೋಡ್ ತಾಳೆ ಹರ್ಕೊಂಡ.
ಮಿನಿಮಮ್ ಆಗಿ ನೀವು 2,000 ರೂಪಾಯಿ ತಗೊಂತೀರಣ್ಣ, 2,000 ರೂಪಾಯಿ ತಗೊಂತೀರಿ.
ಏ ಒಂದಿನ ಎರಡು ದಿನ ಚಂದ ಇರ್ತಾವ, 15 20 ದಿನ ಯಾವ ತಡ್ಕಂತಾನ?
ಈಗ ಈ ರೈತಂದು ಟ್ಯಾಕ್ಸ್ ಇರತ್ತಿಲ್ಲ. ಇದು ಎಷ್ಟು ಬಾಡಿ ಕಟ್ಟಬೇಕು ಹೇಳು, ಆಲೋಚನೆ ಮಾಡಿ. ಇದು ಎಷ್ಟು ಬಾಡಿ ಕಟ್ಟಬೇಕು, ಎಷ್ಟು ಮಾರ್ಕೋಬೇಕು?
ಡೈಲಿ ಬಂದದ್ ದಿನನೇ ಆದ್ರೆ ಪರವಾಗಿಲ್ಲ, ಏನ್ ಒಂದು ದಿನ ಮಿನಿಮಮ್ ಸರ್.
ಮತ್ತೆ ಈಗ ಏನಾಯ್ತು ಸರ್? ಈಗ ಇದು ಚೀಲ ಕೊಡಕ್ ರೆಡಿ, ನೀವು ಅನ್ಲೋಡ್ ಮಾಡ್ಕೋಬೇಕು.
ಅದೇ ಸರ್, ಈಗ ಅದನ್ನ ಹೇಳ್ತಾ ಇದೀನಿ ಸರ್.
ಏನು
ಈಗ ಅವ್ರು ನಮ್ಗೆ ಏನಾದ್ರು ಹೇಳಿದ್ರಲ್ಲ ಸರ್.
ಸಾರ್, ಇವೆಲ್ಲ ಪ್ರಾಸೆಸ್ ಆಗ್ಬೇಕಂದ್ರೆ ಬಹಳ ಲೇಟು.
ಈಗ ಸರ್.
ಈಗ ನಿಮ್ ತಗ ನಾವು ಬಂದೀವಿ, ನಿಮ್ ತಗ ನಾವು ಬಂದೀವಿ. ಈಗ ನೀನು ಇನ್ನೊಬ್ಬ ಆಫೀಸರ್ ಮಧ್ಯಾಹ್ನ ಆಗ್ಬೋದು, ನಾಳೆ ಸಾಯಂಕಾಲ ಆಗ್ಬೋದು.
ಅಣ್ಣ, APMC ಮೆಂಬರ್ಗಳು ಎಲ್ಲ ಪಾರ್ಟ್ನರು.
ಆತ ಇನ್ನೊಬ್ಬ ಅದು ಒಂದೇ ಸಟ್ಟ.
ಹಾ.
ಒಟ್ಟಾರೆಯಾಗಿ ಅಧಿಕಾರಿ ಮತ್ತು ಸರ್ಕಾರಗಳ ನಡುವಿನ ಜುಗಲ್ಬಂದಿಯಲ್ಲಿ ರೈತರು ಹೈರಾಣಾಗಿದ್ದಾರೆ. ಬೆಂಬಲ ಬೆಲೆಗೆ ಜೋಳವನ್ನು ಮಾರಾಟ ಮಾಡಲು ಬಂದ ರೈತರನ್ನು ಅಧಿಕಾರಿಗಳು ಆಟದ ಬೊಂಬೆಯಂತೆ ನೋಡುತ್ತಿದ್ದು, ಅಧಿಕಾರಿಗಳು ಆಡಿದ್ದೇ ಆಟಕ್ಕೆ, ಸರ್ಕಾರಗಳು ಮಾಡಿದ್ದೇ ಶಾಸನಕ್ಕೆ ರೈತರು ಮಾತ್ರ ನಷ್ಟದ ಸುಳಿಯಲ್ಲಿ ಸಿಲುಕಿ ಪರದಾಡುವಂತಾಗಿದೆ. ಇದಿಷ್ಟು ಈ ಹೊತ್ತಿನ ಮಾಹಿತಿ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ 1tvkannada. ನಾವು ಪ್ರತಿಕ್ಷಣ ಪ್ರಜಾಪರ.